ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಕನ್ನಡಮಯವಾದ ಕಾಲೇಜ್ ಕ್ಯಾಂಪಸ್. ಇಡೀ ಕಾಲೇಜ್ ಕ್ಯಾಂಪಸ್ ತುಂಬ ಹಳದಿ ಕೆಂಪು ಬಾವುಟಗಳ ಹಾರಾಟ. ಎಲ್ಲೆಲ್ಲೂ ಕನ್ನಡ ನಾಡು ನುಡಿ ವೈಭವ ಸಾರುವ ಹಾಡುಗಳಿಗೆ ತಕ್ಕಂತೆ ಹೆಜ್ಜೆ ಹಾಕುತ್ತಿದ್ದ ಯುವಕ ಯುವತಿಯರು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಕೊರಳಲ್ಲಿ ರಾಜ ರಾರಾಜಿಸುತ್ತಿದ್ದ ಕನ್ನಡ ಶಾಲುಗಳಿಂದಾಗಿ ಇಡೀ ಕಾಲೇಜು ಕನ್ನಡಮಯವಾಗಿತ್ತು. ಹೌದು, ಇವೆಲ್ಲ ದೃಶ್ಯಗಳು ಕಂಡು ಬಂದಿದ್ದು ಗದಗ ಜಿಲ್ಲೆ ಲಕ್ಷ್ಮೇಶ್ವರದ ಶ್ರೀಮತಿ ಕಮಲಮ್ಮ ಮತ್ತು ಶ್ರೀ ವೆಂಕಪ್ಪ ಎಂ ಅಗಡಿ ಎಂಜಿನಿಯರಿಂಗ್ ಕಾಲೇಜಿನ ಆವರಣದಲ್ಲಿ. ಕಾಲೇಜಿನಲ್ಲಿ ಕನ್ನಡ ಸಂಘದ ವತಿಯಿಂದ ಹತ್ತನೇ ವರ್ಷದ ಅಗಡಿ ಕನ್ನಡ ಹಬ್ಬವನ್ನು ಆಯೋಜಿಸಲಾಗಿತ್ತು. ಪ್ರಾಚಾರ್ಯ ಡಾಕ್ಟರ್ ಪರಶುರಾಮ್ ಬಾರ್ಕಿ ಭುವನೇಶ್ವರಿ ದೇವಿಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಹಬ್ಬಕ್ಕೆ ಚಾಲನೆ ನೀಡಿದರು. ನಂತರ ನಲವತ್ತೈದು ನಿಮಿಷಗಳಲ್ಲಿ ಕನ್ನಡ ನಾಡಿನ ವೈಭವ ಪರಂಪರೆ ಸಾರುವ ಕನ್ನಡ ಗೀತೆಗಳಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿ ಕುಣಿದು ಕುಪ್ಪಳಿಸಿದರು. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಗೀತೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೊಗಸಾಗಿ ಹೆಜ್ಜೆ ಹಾಕಿ ಚಪ್ಪಾಳೆ ಗಿಟ್ಟಿಸಿಕೊಂಡರು. ಕನ್ನಡ ಹಬ್ಬದ ನಿಮಿತ್ತ ಕೈ ಮತ್ತು ಕೊರಳಲ್ಲಿ ಕನ್ನಡ ಶಾಲುಗಳನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪ್ರಾಚಾರ್ಯರು, ಉಪನ್ಯಾಸಕ ಸಿಬ್ಬಂದಿ ಧರಿಸಿದ್ದರು. ಕೇವಲ ಆಂಗ್ಲ ಭಾಷೆಯೇ ಕೇಳುತ್ತಿದ್ದ ಕಾಲೇಜಿನ ಆವರಣದಲ್ಲಿ ಕನ್ನಡದ ಹಾಡುಗಳು ಅಲೆ ಅಲೆಯಾಗಿ ತೇಲಿ ಬಂದವು. ಈ ಸಂದರ್ಭದಲ್ಲಿ ಅಗಡಿ ಪಿಯು ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಎನ್ ಹಯವದನ, ತಾಲೂಕು ಕಸಾಪ ಘಟಕದ ಅಧ್ಯಕ್ಷ ಈಶ್ವರ ಮಿಡ್ಲೇರಿ, ನಾಗರಾಜ್ ಕಳಸಾಪುರ ಸೇರಿದಂತೆ ಕಾಲೇಜಿನ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ಇದ್ದರು. ವರದಿ ನಾಗರಾಜ್ ಹಣಗಿ, Prajadhwani, Lakshmeshwar.